ಕೇಳಿದ್ದನ್ನೆಲ್ಲ ಕೊಡಿಸ್ತಾ ಇರ್ತಾರೆ. ಉದ್ದೇಶ ಇಷ್ಟೇ, ನಾವಾದರೂ ಈ ಮಟ್ಟಕ್ಕೆ ಏರಲಿಲ್ಲ, ನಮ್ಮ ಮಕ್ಕಳಾದರೂ ಸಹಿತ ಉನ್ನತ ಮಟ್ಟಕ್ಕೆ ಹೋಗಲಿ ಅಂತ ನಿಮ್ಮೆಲ್ಲರನ್ನೂ ಅಷ್ಟೆಲ್ಲ ಕಷ್ಟಪಟ್ಟು ಕಳಿಸ್ತಾ ಇದ್ದಾರೆ. ನೀವು ತುಂಬ ವಿಚಾರವಂತರಿದ್ದೀರಿ, ಆದರೂ ಸಹ ಒಂದು ಮಾತು ಹೇಳಬೇಕಾಗಿದೆ. ಕಳೆದ ಸಾರಿ ಒಂದು ಫ್ಲೆಕ್ಸ್ ಹಾಕಿದರು ವಿಶ್ವಭಾರತಿ ಕಾಲೇಜಿನಲ್ಲಿ, ಭರತ್ ಸರ್ ಅವರು, ಪ್ರದೀಪ್ ಅವರು ಒಂದು ಫ್ಲೆಕ್ಸ್ ಹಾಕಿದರು. ಅಲ್ಲಿ ನೋಡಿದೆ ಕೆಲವೇ ಫೋಟೋಗಳಿತ್ತು ಟಾಪರ್ಸ್ ಅಂತ. ನನ್ನ ಆಸೆ ಇಷ್ಟೇ, ಈ ಸಾರಾದರೂ ಸಹಿತ ತಾವೆಲ್ಲ ನಿಮ್ಮೆಲ್ಲರ ಫೋಟೋನು ಅಲ್ಲಿ ನೋಡ್ಬೇಕು ನಾನು, ಅದಷ್ಟೇ. ಈಗಾಗಲೇ ನಮ್ಮ ಸಾಹೇಬ್ರು ಹೇಳ್ತಾ ಇದ್ರು ಸಂಪಾದನೆ ವಿಚಾರ. ಭರತ್ ಸರ್ ಆಗಲಿ ಪ್ರದೀಪ್ ಸರ್ ಆಗಲಿ ಅವರಿಗೆ ಮೈಸೂರಿಗೆ ಹೋಗುವ ಎಷ್ಟೋ ಅವಕಾಶಗಳಿತ್ತು. ಅಲ್ಲಿ ಒಂದು ಟ್ಯೂಷನ್ ಮಾಡ್ಕೊಂಡಿದ್ರೆ ಸಾಕಾಗಿತ್ತು, ಲಕ್ಷ ಲಕ್ಷ ಹಣವನ್ನು ಸಂಪಾದನೆ ಮಾಡ್ಬೋದಿತ್ತು. ಆದರೆ ಭರತ್ ನಮ್ಮ ಪುತ್ರನೇ ಆಗಿರ್ಬೋದು, ಅವನು ಏನಾದರೂ ಒಂದು ತೀರ್ಮಾನ ತಗೊಂಡ್ರೆ ಅದು ಮಾಡೇ ಸಿದ್ಧ. ಅದಕ್ಕಾಗಿ ನಾನೇನು ಮಾಡ್ತೀನಿ ಅಂತಂದರೆ, ಅವನು ಏನು ತೀರ್ಮಾನ ತಗೋತಾನೆ ಅದಕ್ಕೆ ಬಿಟ್ಬಿಡ್ತಾ ಇರ್ತೀನಿ.
ಕೋಟೆಯಂಥ ಹಿಂದೆ ಇದ್ದಂಥ ಹಿಂದುಳಿದ ತಾಲೂಕನ್ನ ಮುಂದುವರೆದ ತಾಲೂಕಾಗಿ ಈ ತಾಲೂಕಿನ ಮಕ್ಕಳು ಬೇರೆ ಕಡೆ ವಲಸೆ ಹೋಗೋದನ್ನ ತಪ್ಪಿಸಿ ಈ ತಾಲೂಕು ಏನಾದರೂ ಸೇವೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಕಳೆದ 3 ವರ್ಷಗಳ ಹಿಂದೆ, ಇದು ಬಹುಶಃ 3ನೇ ವರ್ಷ, 2 ವರ್ಷ ಹೊರಗಡೆ ಹೋಗಿರೋದು. ಒಳ್ಳೆಯ ಸೇವೆ ನೀಡಿದ್ರೆ ಖಂಡಿತ ಅದಕ್ಕೊಂದು ಪ್ರತಿಫಲ ಸಿಗುತ್ತೆ ನಮ್ಮ ಜನಗಳಿಂದ ಅಂತ ನಂಬಿರ್ತಕ್ಕಂತಹ ಭರತ್ ಮತ್ತು ಪ್ರದೀಪ್ ಅವರು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಅವರ ಕೆಲಸಕ್ಕೆ ಸಾರ್ಥಕತೆ ಸಿಕ್ಕಿದೆ ಅಂತ ನಾನಾದರೂ ಭಾವಿಸ್ತೀನಿ ಮಕ್ಕಳ. ಹಾಗಾಗಿ ಈ ವಿಜ್ಞಾನ ವಿಭಾಗ ಹಮ್ಮಿಕೊಂಡಿರ್ತಕ್ಕಂತಹ ಕಲಾ ಉತ್ಸವ ಅಂತ ಹೆಸರು ಕೊಟ್ಟಿದ್ದಾರೆ. ಪ್ರಥಮ PUC ಮಕ್ಕಳಿಗೆ ದ್ವಿತೀಯ PUC ಮಕ್ಕಳಿಂದ ಸ್ವಾಗತ ಸಮಾರಂಭ. ಇದೇನು ಸರ್ ಈಗ ಸ್ವಾಗತ ಮಾಡ್ತಾ ಇದ್ದೀರಿ? ಆಗಲೇ ಸುಮಾರು 3 ತಿಂಗಳಾಗಿದೆ. ಸೆಕೆಂಡ್ PUC ಮಕ್ಕಳು ಹೆಚ್ಚು ಕಡಿಮೆ ಪಾಠ ಮುಗಿಸ್ಬಿಟ್ಟಿದ್ದಾರೆ.
ಬದುಕಲ್ಲಿ ಏನಾದರೂ ಸಾಧಿಸಬಹುದು. ಆ ಸಾಧನೆಗೆ ಎಲ್ಲರ ಸಹಕಾರ, ನಿಮ್ಮ ಪೋಷಕರದಾಗಿರ್ಬೋದು ಅಥವಾ ಗುರುಗಳದಾಗಿರ್ಬೋದು ಅಥವಾ ಸಮಾಜದ ಕೊಡುಗೆ ಎಲ್ಲವೂ ಇರುತ್ತೆ. ಅದನ್ನ ಬಳಸ್ಕೊಂಡು ನಿಮ್ಮನ್ನ ನೀವು ನಿಮ್ಮ ಗುರಿಗಳನ್ನ, ನಿಮ್ಮ ಕನಸುಗಳನ್ನ ಬೆನ್ನಟ್ಟಿ ಹೊರಟ್ರೆ ಅದನ್ನ ಸಾಧಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ಸಮಾಜಕ್ಕೆ ನಾವು ಏನಾದ್ರೂ ಕೊಡಬೇಕು ಅಂತ ಅಂದ್ರೆ ಅದು ವಿದ್ಯೆಯಿಂದ ಮಾತ್ರ ಸಾಧ್ಯ. ನೀವು ವಿದ್ಯೆಯನ್ನು ಗಳಿಸಿದ್ದೆ ಆದ್ರೆ ನೀವು ಎಲ್ಲೂ ಸಹ ಯಾರನ್ನೂ ಸಹ ತಲೆ ಬಗ್ಗಿಸುವಂತಹ ಪ್ರಮೇಯ ಸಂದರ್ಭನೇ ಬರೋದಿಲ್ಲ. ಆ ವಿದ್ಯೆ ಜೊತೆಗೆ ನಮ್ಮಲ್ಲಿ ನಮ್ಮ ಸಂಸ್ಕಾರನೂ ಇರಬೇಕು, ನಮ್ಮ ನಡವಳಿಕೆನೂ ಶುದ್ಧವಾಗಿರ್ಬೇಕು.
ನಮ್ಮ ನಡವಳಿಕೆಯಿಂದ ನಮ್ಮ ಪೋಷಕರಿಗೆ ಯಾವತ್ತೂ ಸಹ ಮುಜುಗರಗಳು ಉಂಟಾಗಬಾರ್ದು. ಆ ನಿಟ್ಟಿನಲ್ಲಿ, ಆ ರೀತಿಯಲ್ಲಿ ನಾವು ನಡ್ಕೋಬೇಕಾಗ್ತದೆ. ನೀವು ಗುರುಗಳ ನಿಮ್ಮ ಪೇರೆಂಟ್ಸ್ಗಳು ಬಂದಾಗ, ಏ ಇವ್ನು ಸರಿಯಾಗಿ ಓದಲ್ಲ, ಇವ್ನು ಸರಿಯಾಗಿ ಓದಲ್ಲ, ಇವ್ನು ಸರಿಯಾಗಿ ಕ್ಲಾಸಿಗೆ ಬರಲ್ಲ, ಇವ್ನು ಹೀಗ್ ಮಾಡ್ತಾನೆ ಹಾಗೆ ಮಾಡ್ತಾನೆ ಅಂತ ನಿಮ್ಮ ಪೇರೆಂಟ್ಸ್ ಹತ್ರ ಹೇಳಿದಾಗ ನಿಮ್ಮ ಪೋಷಕರು ಅವರ ಮುಂದೆ ತಲೆ ತಗ್ಗಿಸುವಂತ ಕೆಲಸಗಳಾಗಬಾರ್ದು ನಮ್ಮಿಂದ, ಅಂದ್ರೆ ನಿಮ್ಮಗಳಿಂದ. ಆ ಹಕ್ಕು ನಮಗಿಲ್ಲ. ಮಕ್ಕಳಾದ ನಮಗೆ ನಮ್ಮ ತಂದೆ ತಾಯಿಯರು ಬೇರೆಯವರ ಮುಂದೆ ತಲೆ ತಗ್ಗಿಸುವಂತ, ನಮ್ಮ ಕಾರಣದಿಂದ ತಲೆ ತಗ್ಗಿಸುವಂತ ಕೆಲಸ ಆಗ್ಬಾರ್ದು. ಆ ನಿಟ್ಟಿನಲ್ಲಿ ನಮ್ಮ ನಡವಳಿಕೆಗಳಿರ್ಬೇಕು. ವಿದ್ಯೆ ಜೊತೆಗೆ ನಮ್ಮ ನಡವಳಿಕೆಗಳು ಸಹ ಚೆನ್ನಾಗಿದ್ದಾಗ ಈ ಸಮಾಜಕ್ಕೆ ಒಂದು ಆಸ್ತಿ ಆಗ್ತೀವಿ. ಈ ಸಮಾಜ ನಮ್ಗೆ ಎಲ್ಲನೂ ಕೊಟ್ಟಿರುತ್ತೆ. ಈ ಸಮಾಜಕ್ಕೆ ನಾವು ಏನ್ ಕೊಡ್ಬೋದು? ಕನಿಷ್ಠ ಒಂದಷ್ಟು ವಿಚಾರಗಳನ್ನ ನಾವು ಮಾಡಿದ್ರೆ, ಆ ಒಂದು ಕೊಡುಗೆಗಳನ್ನ ನಾವು ಕೊಡ್ತಾ ಹೋದಾಗ ಮಾತ್ರ ನಮ್ಮ ಬದುಕು ಸಾರ್ಥಕ ಆಗುತ್ತೆ. ಅಂದ್ರೆ ನೀವು ಕಾಲೇಜಿನಲ್ಲಿ ಓದ್ತಾ ಇರ್ತೀರಿ, ನೀವು ಕಾಲೇಜಿಗೆ ಏನಾದ್ರು ತರ್ತಿರ್ತೀರಿ, ಅಂದರೆ ಯಾವ್ದಾದ್ರು ಪೇಪರು ಅಥವಾ ಚಾಕ್ಲೇಟ್ ಪೀಸ್ನೋ ಏನೋ ಬಿಸಾಕ್ತಿರ್ತೀರಿ. ಅದನ್ನ ನೇರವಾಗಿ ಹಾಗೆ ಡಸ್ಟ್ಬಿನ್ ತಗೊಂಡೋಗಿ ಹಾಕಿದ್ರೆ ಅದು ಸಹ ನಿಮ್ಮ ಕೊಡುಗೆನೇ ಈ ಸಮಾಜಕ್ಕೆ. ಮಕ್ಕಳು, ಮೈಸೂರು ಸ್ವಚ್ಛ ನಗರಿ ಅಂತ ಅನಿಸ್ಕೊಳ್ಳುತ್ತೆ. ಹಾಗೆ ನಾವು ಇರ್ತಕ್ಕಂಥ ಪರಿಸರನ ಸ್ವಚ್ಛವಾಗಿಟ್ಕೋಬೇಕು. ಮನೆ ಎಷ್ಟು ನಾವು ಸ್ವಚ್ಛವಾಗಿ ಇಟ್ಕೊಂತೀವೋ ನಮ್ಮ ಕಾಲೇಜಿನ ವಾತಾವರಣವೂ ಸಹ ಹಾಗೆ ಸ್ವಚ್ಛವಾಗಿ ಇಟ್ಕೋಬೇಕು ಅನ್ನೋ ಮನಸ್ಥಿತಿ ಬಂದಾಗ ಇಡೀ ಸಮಾಜ ಬದಲಾಗ್ತಾ ಹೋಗುತ್ತೆ. ನನ್ನಿಂದ ಏನಾಗುತ್ತೆ ಅನ್ನೋದು ಬೇಡ, ನಾನು ಮಾಡ್ತಾ ಹೋಗೋಣ, ನನ್ನನ್ನು ನೋಡಿ ನಾಲ್ಕಾರು ಜನ ಕಲಿಬಹುದು. ಆ ನಿಟ್ಟಿನಲ್ಲಿ ನೀವು ನಿಮ್ಮ ಮನಸ್ಥಿತಿಗಳನ್ನ ಬೆಳೆಸ್ಕೊಳ್ಳಿ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.
ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ 7624931166.